M P election ಬರ್ತಾ ಇದೆ, ಯಾರಿಗೆ ಮತ ಹಾಕ್ಬೇಕು ಅಂತ ಮಾಡಿದೀರಾ?
ನಮ್ಮ ಮತ ನಮ್ಮ ಇಡೀ ಹೊನ್ನಾವರ, ಕುಮಟಾ ಟು uttarakannada ಜಿಲ್ಲೆ ಏನು ಉಂಟಲ್ಲ, ಟೆಂಪೋ ಚಾಲಕ ಮಾಲಕರ ಸಂಘದ ಏನು ಉಂಟಲ್ಲ, ಅಷ್ಟು ಮೋದಿ ಅವರಿಗೆ, ಮೋದಿ ಪ್ರಧಾನ ಮಂತ್ರಿ ಆಗ್ಬೇಕು. ಅದಕ್ಕೆ ನಮ್ಮ ಬೆಂಬಲ ಸದಾಕಾಲ ಇರುತ್ತೆ, ಮುಂದೂ ಇರುತ್ತೆ. ಗ್ಯಾರಂಟಿ ಕೊಟ್ಟು ನೋಡಿ ಸರ, ಇದೆ ಟೆಂಪೋ, ನಮ್ ಟೆಂಪೋ ಏನಿಲ್ಲ, ಜೀರೋ ಪರ್ಸೆಂಟ್ ಅಲ್ಲಿ ಓಡಿಸಿದೀವಿ ನಾವು.
ಹಾಗೆ
ಇನ್ಸೂರೆನ್ಸ್, ಟ್ಯಾಕ್ಸ್, ಲಾಕ್ ಡೌನ್ ಆಯ್ತು ಕೊರೋನಾ ಟೈಮಲ್ಲೆಲ್ಲವಾ, ಯಾರು ಒಂದ್ ರೂಪಾಯಿನೂ ಕೊಟ್ಟಿಲ್ಲ, ಯಾವ ಪಕ್ಷದವರು ಕೊಟ್ಟಿಲ್ಲ ನಮ್ಗೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ನಾವು ಬೇಸ್ ಸತ್ತೋದೀವಿ. ಈಗ ನೋಡಿ, ಕಾಂಗ್ರೆಸ್ನವ್ರು ಕೊಟ್ಟಿರೋ ಐದು ಗ್ಯಾರಂಟಿಯಲ್ಲಿ ಮಹಿಳೆಯರಿಗೆ ಮಾತ್ರ ಉಚಿತ ಪಾಸ್ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ನೋಡಿ, ಬಸ್ ಗಿಸ್ ಎಲ್ಲ ಯಾವ ತರ ಓಡಾಡ್ತಿದೆ ನೋಡಿ. ಅಲ್ಲಿ ನೋಡಿ, ಮಹಿಳೆಯರಿಗೆಲ್ಲ ಕೇಳಿ ನೋಡ್ರಿ, ಅವರೆಲ್ಲ ಫ್ರೀ ಪಾಸ್ ಅಲ್ಲಿ ಬಸ್ಸೇ ನಿಲ್ಸೋದಿಲ್ಲ. ಅವ್ರು ಆ ತರ ಪರಿಸ್ಥಿತಿಯಲ್ಲಿ ಇರ್ಬೇಕಿದ್ರೆ ನಮ್ ಟೆಂಪೋ ಹತ್ತೋದಿಲ್ಲ.
ಇರ್ತೀರಾ
ಬಿಜೆಪಿ ಸೆಂಟ್ರಲ್ ಅಲ್ಲಿ ನಮ್ಮ ಮೋದಿ ಅವ್ರು ಬರ್ಲೇಬೇಕು.
ಸರ್? ಅಭ್ಯರ್ಥಿ ಇಷ್ಟು ವರ್ಷ ಆರ್ ಕ್ಷೇ- ಆರ್ ಸಲ ಅಭ್ಯರ್ಥಿಯಾಗಿ anantakumara hegde ಅವರು ಇದ್ರು,
ಅವ್ರ ಪ್ರ ಅವ್ರ ಮುಖ್ಯಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಲೇಬೇಕು.
ಮುಖ್ಯಮಂತ್ರಿ ಆಗ್ಬೇಕು ಅವರು.
ಅವರೇ ಆದ್ರೆ ಮಾತ್ರ ಹಿಂದುತ್ವ ಉಳಿತದೆ. ಮುಂದೆ ಹಿಂದುತ್ವನ ಬಿಜೆಪಿ ಬೆಳೆಸುವಂತ ವ್ಯಕ್ತಿನೇ ಅವರು.
ಸರ್, ಇಲ್ಲಿ ಅಭಿವೃದ್ಧಿ ತರ ಕೇಳ್ತಾ ಇದ್ದಾರೆ ಎಷ್ಟೋ ಕಡೆ, ಇವರು ಅಭಿವೃದ್ಧಿ ಮಾಡ್ಲಿಲ್ಲ, ಬರೀ ಹಿಂದುತ್ವ ಹೇಳೋ ಅಷ್ಟೇ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ಅವಾಗ ಏನು ಕೇಳಿದ್ರೆ ಎಜುಕೇಟೆಡ್ ಜನ ಏನ್ ಮಾಡ್ತಾರೆ ಕೇಳಿದ್ರೆ, ಅಲ್ಲಿ ಮೋದಿ ಅವ್ರಿಗೆ ಮಾತ್ರ ಓಟ್ ಹಾಕ್ತಾರೆ ಬಿಟ್ರೆ ಸೆಂಟ್ರಲ್ ಅಲ್ಲಿ ಮೋದಿ ಬೇಕಂತಾರೆ. ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನು ಉಂಟಲ್ಲ, ಸಿದ್ದರಾಮಯ್ಯ ಅವ್ರು ಏನು ಮಾಡ್ಲಿಲ್ಲ. ಹೆಂಗಸ್ರಿಗೆ ಮಾತ್ರ ಸೀರೆ ಉಡ್ಸಿದಾರೆ ಬಿಟ್ರೆ ಗಂಡಸ್ರಿಗೆಲ್ಲ ಉಟ್ಟು ಬಟ್ಟೆಲೆ ಓಡಿಸಿದಾರೆ ಅವರು, ಗೊತ್ತಾಯ್ತಾ? ನೆಕ್ಸ್ಟ್ ಆದ್ರೂ ಬಂತು ಕಾಂಗ್ರೆಸ್ ಬರೋದಿಲ್ಲ.
ಸರ್, ರಾಹುಲ್ ಗಾಂಧಿ ಅವರು ಏನಾದ್ರು ಬಂದ್ರೆ ಚೇಂಜಸ್?
ಆ ಪ್ರತಿಭಾವಂತ ವ್ಯಕ್ತಿ ಅವನು. ಅಯ್ಯೋ, ಆ ಅಬ್ಕಿ ಬಾದ್ ಎಲ್ಲ ದೇಶನೇ ನುಂಗ್ಬಿಡ್ತಾನವ. ಅವನು ತಕೊಂಡ್ ಹೋಗ್ಬಿಟ್ರೆ ಏನಿಲ್ಲ, ದೇಶ ನುಂಗ್ತಾನವ, ಮತ್ತೇನಾಗೋದಿಲ್ಲ. ನಮ್ಮ ಮೋದಿ ಅವ್ರು ಬೇಕು ನಮ್ಗೆ.
ಸರ್, ಉತ್ತರ ಕನ್ನಡ
ನಮ್ ಬ್ಲಡ್ ಅಲ್ಲಿ ಇದೆ ಸರ, ನಾವು ಬಿಜೆಪಿನೇ, ನಮ್ ಬಿಜೆಪಿನೇ ಬೇಕು.
ಸರ್, ಉತ್ತರ ಕನ್ನಡದಲ್ಲಿ ಮೇನ್ ಆಗಿ ಕೂಗ್ ಕೇಳೋದು ಆಸ್ಪತ್ರೆ ಇಲ್ಲ, ಉತ್ತರ ಕನ್ನಡದಲ್ಲಿ ಆಸ್ಪತ್ರೆ ಇಲ್ಲ.
ಹಾಸ್ಪಿಟ್ಲಿ ಹಾಸ್ಪಿಟ್ಲ್ ಇಲ್ಲ ಅಂತ ಹೇಳಿ ಇಡೀ ಜನ ಸಮುದಾಯದವ್ರು ಎಲ್ಲಾರು, ಎಲ್ಲಾ ಸಮುದಾಯದವರು ಕೂಡಿ ಪ್ರತಿಭಟನೆ ಮಾಡಿದ್ದಾರೆ. ಅದು ಆಗೋದಿಲ್ಲ ಅನ್ನೋದು ಗ್ಯಾರಂಟಿ ನಮ್ಮ ಹತ್ರನೂ ಉಂಟು. ಆಗೋದಿಲ್ಲ, ಯಾವ ಪಕ್ಷ ಬಂದ್ರು ಆಗೋದಿಲ್ಲ ಅದು.
ಆಗುದು. ಆದ್ರೆ ಅಂಜಲಿ ಅವರು ಡಾಕ್ಟರ್ ಇದ್ದಾರೆ, ಅವರು ಒಂದು ಡಾಕ್ಟರ್ ಆಗಿದ್ದಾರೆ, ಅದಕ್ಕೋಸ್ಕರ ಏನಾದ್ರು
ಆ, ಎಲ್ಲಿ ಎಲ್ಲಿ ಮಾಡ್ತಾರೆ? ಟೆಂಪೋದವ್ರ ಹತ್ರ ಬಂದು ವೆಹಿಕಲ್ ನವ್ರ ಹತ್ರ ಕೇಳ್ಬೇಕಲ್ಲ, ಪಬ್ಲಿಕ್ ಜನರು ಇದಾರಲ್ಲ ಇಷ್ಟೆಲ್ಲ ಮಂದಿ, ಅವ್ರ ಹತ್ರ ಬಂದು ಕೇಳ್ಬೇಕು ಏನ್ ಆಗ್ಬೇಕು ನಿಮ್ಗಂತ ಹೇಳಿ. ಅದು ಬಿಟ್ಟು ಈಗ election ಬರ್ಬೇಕಿದ್ರೆ ಮಾತ್ರ ನೀವು ತಟ್ಟಿ ಬಾರಿಸ್ಬೇಕಿದ್ರಸೋದಲ್ಲ, ಗೊತ್ತಾಯ್ತಾ? ಯಾಕೆ ಕೇಳಿದ್ರೆ ರಾಜಕೀಯ ಇರೋದೇನೋ ಅಪ್ಪ ಮಗನ್ ಜಗಳದಲ್ಲೇ ಅವ್ರ ಪಕ್ಷ ಬೆಳೆಸ್ತಾರ ಬಿಟ್ರೆ ಬಾಕಿ ಪಬ್ಲಿಕ್ ನವ್ರು ಏನ್ ಮಾಡ್ಬೇಕು? ಎಲ್ಲ ಬೀದಿ ಮೇಲೆ ಬಿಡ್ತಾರೆ ನೋಡಿ, ಹೂವಿನ ವ್ಯಾಪಾರದವ್ರು ಎಲ್ಲ ನೋಡಿ, ಅಲ್ಲಿ ನೋಡಿ ಅಂಗಡಿ ಇಟ್ಟಿದ್ದಾರೆ ಎಲ್ಲರೂ ದಾರಿ ಮೇಲೆ. ಆಟೋದವ್ರು ಕೂಡ ಓಲೋ ಊಬರ್ ಇತ್ತಲ್ಲ ಅವಾಗ ಬೆಂಗಳೂರಲ್ಲಿ, ಅದು ಸುಧಾ ಬಂದ್ ಮಾಡಿದ್ದಾರೆ ಈಗ ಈ ಗೌರ್ಮೆಂಟ್, ಕೆಳಗಿನ ಗೌರ್ಮೆಂಟ್. ಈಗ ಏನ್ ಮಾಡ್ಬೇಕು ಹೇಳಿ?
ನಾವು ಹಾಗಾದ್ರೆ ಈ ಸಲ ಬಿಜೆಪಿ ಬರಲೇಬೇಕು
ಬಿಜೆಪಿ ಸೆಂಟ್ರಲ್ ಅಲ್ಲಿ ಬಂದೇ ಬರುತ್ತೆ. ಅದ್ರ ಬಗ್ಗೆ ನಮ್ಮ ನಮ್ಮ ಸಂಸ್ಥೆ, ನಮ್ಮ ಟೆಂಪೋ ಡಿಪಾರ್ಟ್ಮೆಂಟ್ ಏನಿದೆಲ್ಲ, uttarakannada ಜಿಲ್ಲೆ ಟ್ಯಾಕ್ಸಿ ಮಾಲಕ ಚಾಲಕ ಸಂಘ ಹಾಗೂ ನಮ್ಮ ಆಟೋ ರಿಕ್ಷಾ ಚಾಲಕ ಮಾಲಕ ಸಂಘ ಪ್ರತಿಯೊಬ್ರು ಮೋದಿಗೆ ಓಟ್ ಹಾಕ್ತಾರೆ. ಯಾವುದೇ ಕ್ಯಾಂಡಿಡೇಟ್ ಆಗ್ಲಿ ಹಾಕಿ ಹಾಕ್ತಾರೆ, ಗೆದ್ದೇ ಗೆಲ್ತೀವಿ.
ಸರ್. ಬಿಜೆಪಿಯಲ್ಲಿ ಯಾರೇ ಇರ್ಲಿ ಅವ್ರು
ಯಾರೇ ಇರ್ಲಿ ಇರ್ದೆ ಹೋಗ್ಲಿ, ಮೋದಿ ಸೆಂಟ್ರಲ್ ಅಲ್ಲಿ ಬಂದೇ ಬರ್ತಾನೆ.
ಬರಲೇಬೇಕು
ಆ ರಾಮ ಮಂದಿರ ಕಟ್ಟಿರೋದು ಅವರೇಯ, ರಾಮ ಮಂದಿರನ ಮತ್ತೆ ಪುನಃ ಕಟ್ಟೋದು ಅವರೇಯ.
ಅವ್ರೆ.
ಆ ಪಕ್ಕ ನಮ್ದು. ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ ಜೈ.